Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಮಗೆ ಈಗ ಪ್ರೆಸೆಂಟ್ ನೀವು ಹೊರಗೆ ಬಂದಾಯಿತು, ಯಾರು ಗೆದ್ದರೆ ಖುಷಿ ಕೊಡುತ್ತೆ, ಯಾರು ಗೆಲ್ಲಬೇಕು ನಿಮಗೆ ಅಂತ ಹೇಳಿ, ಯಾರು ಗೆಲ್ಲಬಹುದು?
ಗೆಲ್ಲಬೇಕು ಧನು, ರಘು ಅಣ್ಣ. ಗೆಲ್ಲಬಹುದು ಗಿಲ್ಲಿ.
ಓಕೆ, ಯಾರು ಸೆಕೆಂಡ್ ಯಾರು ಬರಬಹುದು ಅಂತ ಅನ್ಸುತ್ತೆ ಅಂತ ಹೇಳಿ?
ಸೆಕೆಂಡ್ I think Ashwini ಅವರು.
ರಕ್ಷಿತ್ ಅವ್ರಿಗೆ ನಿಜಕ್ಕೂ kannada ಬರುತ್ತಾ ಅಥವಾ ಬಾರದ ಹಾಗೆ ನಾಟಕ ಮಾಡ್ತಾರಾ ಅಂತ ಹೇಳಿ?
ಸ್ಟಾರ್ಟಿಂಗಲ್ಲಿ ನನಗೂ ಇದೇ ಕನ್ಫ್ಯೂಷನ್ ಇತ್ತು ರಕ್ಷಿತನ ವಿಷಯದಲ್ಲಿ. Because ಅವಳು ಸ್ಟಾರ್ಟಿಂಗ್ ಬಂದಾಗ ತುಂಬ ಪದ ಬಳಕೆ ರಿಪೀಟೆಡ್ ಮಾಡ್ತಿರ್ತಾಳೆ, ಲೈಕ್ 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 ಅಂತ. ಅದೊಂದು ವಾರದಲ್ಲೇ ಒಂದು 2-3 ಡೇಸಲ್ಲಿ ಕಡಿಮೆ ಆಗೋಗ್ಬಿಡತ್ತೆ, ಲೈಕ್ ಅನ್ನೋದು ಸ್ಟಾಪ್ ಆಗಿಬಿಡತ್ತೆ. ಆ್ಯಂಡ್ ಅವಳು ಮಾತಾಡ್ಬೇಕಾದ್ರೆ, ಜಗಳ ಮಾಡ್ಬೇಕಾದ್ರೆ ಸ್ಪಷ್ಟ kannada ಬರುತ್ತೆ. ನಾವೇ ಒಂದೊಂದ್ಸಲಿ ವರ್ಡ್ಸ್ ಯೂಸ್ ಮಾಡಿರಲ್ಲ, ಅಷ್ಟೆಲ್ಲ ಯೋಚನೆ ಮಾಡಿ ಪಟ ಪಟ ಅಂತ kannada ಮಾತಾಡ್ತಾಳೆ. ಬಟ್ ಒಂದೊಂದ್ಸಲಿ ಈ ಹುಡುಗಿಗೆ ಅರ್ಥ ಆಗುತ್ತಾ, ಅರ್ಥ ಆಗಲ್ವಾ, ಅವಳಿಗೆ kannada ಬರತ್ತಾ ಬರಲ್ವಾ ಅಂತ ನಮಗೆ ಕನ್ಫ್ಯೂಷನ್ಸಲ್ಲಿ ನಾವೇ ಮಾತಾಡಿರೋದುಂಟು. ವೀಕೆಂಡ್ ಬಂದಾಗ ಅವಳು ಏನೂ ಮಾತಾಡಲ್ಲ, ತುಂಬ ಸೈಲೆಂಟ್ ಆಗ್ತಾಳೆ, ಏನು ಮಾತಾಡಲಿ ಅಂತ ಯೋಚನೆ ಮಾಡ್ತಾಳೆ. ಅಲ್ಲೂ ಅಷ್ಟೇ ಒಂದೊಂದು ಸಿಚುವೇಷನಲ್ಲಿ ರಕ್ಷಿತ್ ಅವಳು ಹೇಳೋದೆಲ್ಲ ಹೇಳ್ಬಿಡ್ತಾಳೆ, ಅದಾದಮೇಲೆ ಹೋಗ್ಬಿಟ್ಟು ನೀನು ಮಾಡಿದ ಹಿಂಗೆ ಅಂತಂದರೆ ತುಂಬ ಕನ್ಫ್ಯೂಸ್ ಆಗೋಗ್ತಾಳೆ. ಹೌದಾ, ನಾವು ಏನು ಹೇಳಿದ್ರು ಹೌದಾ, ಓಕೆ ಹಿಂಗೂ ಒಂದಿತ್ತ, ಹಿಂಗೂ ಮಾಡ್ಬೋದಿತ್ತ ಅಂತ ಆವಾಗ ಅವಳು kannada ಚೇಂಜ್ ಆಗುತ್ತೆ. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಎಲ್ಲೋ ಮಿಸ್ ಹೊಡಿತಿತ್ತು. ಬಟ್ ಹೋಗ್ತಾ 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 ಅವಳು ಓಕೆ, ಅವಳು ಮಾತಾಡೋದೇ ಹಂಗೆ ಅನಿಸುತ್ತೆ. ಅವಳು ಜಗಳ ಅಂತ ಬಂದಾಗ ಹೈಪರ್ ಆಗ್ತಾಳಲ್ವ, ಅವಾಗ ಎಲ್ಲ ಗೊತ್ತಾಗಲ್ಲ ನಮಗೂ, ಆ ಒಂದು ಇದರಲ್ಲಿ ಫ್ಲೋ ಅಲ್ಲಿ ಬಂದ್ಬಿಡತ್ತೆ ಮಾತುಗಳು. ಹಾಗೆ.
ಓಕೆ, ಕಾವ್ಯ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಕಾವ್ಯ ಬಗ್ಗೆ ನನಗೆ ಕಾವ್ಯ ಮತ್ತು ಸ್ಪಂದನ ಇಬ್ಬರ ಬಗ್ಗೆನೂ ಒಪಿನಿಯನ್ ಅನ್ನೋದಿಲ್ಲ. ಬಟ್ ಯಾ, ಚೆನ್ನಾಗಿ ಆಡ್ತಾ ಇದ್ದಾಳೆ, ಆಟ ಆಡಲಿ.
ಓಕೆ, ಯಾರನ್ನ ಬಿಗ್‌ಬಾಸ್ ಜರ್ನಿಯಿಂದ ಕಂಪ್ಲೀಟ್ ಇಲ್ಲಿ ಬಂದ ಮೇಲೂ ಕೂಡ ಕಾಂಟ್ಯಾಕ್ಟ್ ಮಾಡಲ್ಲ, ಅವ್ರನ್ನ ಡಿಲೀಟ್ ಮಾಡಿಬಿಡ್ತೀನಿ, ಅವ್ರ ವಿಚಾರಕ್ಕೂ ಹೋಗಲ್ಲ ಅಂತಿದ್ರೆ ಯಾರನ್ನ ಅಂತ ಹೇಳಿ ನೇರವಾಗಿ ಹೇಳೋದಾದ್ರೆ, ಅವ್ರ ವಿಷಯಕ್ಕೂ ಹೋಗಲ್ಲಪ್ಪ ಅವ್ರ ಹತ್ರ ಧ್ರುವಂತವರು.
ಧ್ರುವಂತ್.
ಯಾಕೆ ಅವರು ಅಂದರೆ ಅವ್ರಿಗೆ ಗೊತ್ತಿತ್ತ ಅಂತ ಹಿಂಗೆ ಹಿಂಗೆ ಆಡಿದ್ರೆ ಜನ ಇದನ್ನು ಇಷ್ಟಪಡ್ತಾರೆ ಅನ್ನೋ ಥರ ಎಲ್ಲ ಇತ್ತ ಹೆಂಗೆ ಅಂತೇಳಿ ಹೆಂಗೆಂಗೋ ಆಡಿ ಇತ್ತೀಚೆಗಂತೂ ಬೇರೆ ಬೇರೆ ಥರನೇ ಪ್ರಯತ್ನಗಳು ಸಾಗ್ತಾ ಇತ್ತು ಅವ್ರದ್ದು, ನಿಮ್ಗೆ ಅನ್ನಿಸ್ತಾ ಇತ್ತಾ ಅಂತ ಹೇಳಿ?
ನನಗೆಲ್ಲ ಅನ್ನಿಸ್ತು ಅಂದರೆ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಾದ್ಮೇಲೆ ಅನ್ನಿಸ್ತು. ಯಾಕಂದರೆ ಅವ್ರ ಬಾಯಲ್ಲಿ ಬರ್ತಿತ್ತು, ಓಕೆ ನಾವೇನೋ ಮಾಡಿರೋದಕ್ಕೆ ಸೀಕ್ರೆಟ್ ರೂಮಲ್ಲಿ ಕರ್ಕೊಂಡೋಗಿ ನಮ್ಮನ್ನು ಇದ್ದಾರೆ, ನಾವು ಅಷ್ಟೆಲ್ಲ ಎಂಟರ್ಟೈನ್ ಮಾಡಿದ್ದೀವಿ ಅಂದ್ಕೊಂಡು. ಆಮೇಲೆ ಬಂದವರೆಲ್ಲ ಮನೇಲಿ ಹೇಳ್ತಿದ್ರು ತುಂಬ ಎಂಟರ್ಟೈನ್ ಮಾಡಿದ್ರು, ನೀವು ಯಾವ ಎಪಿಸೋಡ್ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ, ಅವರು ಸೀಕ್ರೆಟ್ ರೂಮಲ್ಲಿ ಇದ್ದಿದ್ದು ಎಪಿಸೋಡ್ ನೋಡಿ ಅಂತೆಲ್ಲ ಹೇಳಿದಾಗ ಅವರಲ್ಲಿ ಯಾವಾಗಲೂ ಇದೆ, ಅವ್ರಿಗೆ ಯಾರಾನ ನಾನು ಹೇಳ್ಬಿಟ್ರೆ ಫುಲ್ ಅಪ್ರಿಷಿಯೇಟ್ ಮಾಡಿಬಿಟ್ರೆ ಅದೊಂದು ಬೇರೆ ಮೂಡ್ಗೆ ಹೋಗ್ತಾರೆ ಅವರು. ಆವಾಗ ಅವ್ರು ಮತ್ತೆ ಅದನ್ನು ಜಾಸ್ತಿ ಮಾಡಿಕೊಂಡ್ರು ಅಂತ ಅನ್ನಿಸ್ತು. ಓಕೆ, ಇದು ಪ್ಲಸ್ ಆಗಿದೆ ನನಗೆ, ಈ ಪ್ಲಸ್ನ ನಾನು ಇನ್ನೂ ಪ್ಲಸ್ ಮಾಡ್ಕೋತೀನಿ ಅಂತ ಅವ್ರು ಹಾಗೆ ಕಂಟಿನ್ಯೂ ಮಾಡಿದ್ರು.
ಓಕೆ, ಸುದೀಪ್.